ಒಂದು ಗೂಗಲ್ ಮೀಟು ಕುತ್ಕೊಂಡು ಒಂದು ಮೊಬೈಲ್, ಎಲ್ಲರ ಕೈಲಿ ಮೊಬೈಲ್, ಗೂಗಲ್ ಮೀಟ್ಗೆ 33,000 ರೂಪಾಯಿ ಹಾಕ್ತೀರಿ. ಒಬ್ಬ ಚುನಾವಣಾ ಅಧಿಕಾರಿಗೆ 66.5 ಲಕ್ಷ ರೂಪಾಯಿ, HP ಕುಮಾರ್ಗೆ 66.5 ಲಕ್ಷ ರೂಪಾಯಿ ಚುನಾವಣಾ ಅಧಿಕಾರಿಗೆ ವೇತನ ಅಂತ ಕೊಡ್ತೀರಿ. ಇವತ್ತು ಲೋಕಾಯುಕ್ತಲ್ಲಿ ಆ ದೂರು ದಾಖಲಾಗಿದೆ. ಯಾರಾದರೂ ಪ್ರಶ್ನೆ ಮಾಡಬೇಕಲ್ಲ. ನಾವು ಕೇಳಿದಾಗ ಇವರು ಉತ್ತರ ಕೊಡಲಿಲ್ಲ. ಆ ಉತ್ತರ ಪ್ರಶ್ನೆ ಕೇಳಿದಾಗ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾರೆ. ಅನಿವಾರ್ಯವಾಗಿ ಈ ಸಮುದಾಯದ ವಿಚಾರಗಳನ್ನು ನಾವು ಜನರಿಗೆ ತಿಳಿಸಬೇಕು, ಇಲ್ಲಿ ನಡೀತಾ ಇರುವಂತಹ ಅನ್ಯಾಯಗಳ ಬಗ್ಗೆ ಜನರಿಗೆ ಹೇಳಬೇಕು ಅಂತೇಳಿ ನಾವು ಮಾಧ್ಯಮಗಳ ಮೂಲಕ ಹೇಳುವಂತಹ ಪರಿಸ್ಥಿತಿಗೆ ತಂದಿಟ್ಕೊಂಡಿದ್ದೀವಿ. ಲೋಕಾಯುಕ್ತಗೆ ದೂರು ಕೊಟ್ಟಿದ್ವಿ, 66.5 ಲಕ್ಷ ರೂಪಾಯಿ ಚುನಾವಣಾಧಿಕಾರಿ ಕುಮಾರ್ ಏನು ಮಾಡಿದ್ರು, ಬಿಲ್ಲು ವೋಚರ್ಸ್ ಇಲ್ಲ ಅಂತೇಳಿ. 66.5 ಲಕ್ಷ ರೂಪಾಯಿ ಬಯೋಮೆಟ್ರಿಕ್ಕೇ ಇಲ್ಲ, ಬಯೋಮೆಟ್ರಿಕ್ಕೇ ಇಲ್ಲದಂತಹ ಒಂದು ಹಳದಿ ಕಾರ್ಡ್ಗೆ 25 ಲಕ್ಷ ರೂಪಾಯಿಗಳನ್ನು ಕೊಡ್ತಾರೆ. ಒಬ್ಬ ಸಾಫ್ಟ್ವೇರ್, ಆರ್ಯನ್ ಸಾಫ್ಟ್ವೇರ್ ಅನ್ನೋರಿಗೆ 25 ಲಕ್ಷ ರೂಪಾಯಿ ಕೊಡ್ತಾರೆ. ಇದು ನಮ್ಮ ಸಮಾಜದ ಇವತ್ತಿನ ದೌರ್ಭಾಗ್ಯ. ಇಡೀ ಚುನಾವಣಾ ವೆಚ್ಚ 1,49,00,000 ರೂಪಾಯಿ. ಒಂದು ಕರ್ನಾಟಕ ಪ್ರದೇಶ ಕುರುಬರ ಸಂಘ ನಡೆಸಿದಂತಹ ಚುನಾವಣೆಗೆ 1,49,00,000 ರೂಪಾಯಿ ವೆಚ್ಚವನ್ನು ತೋರಿಸ್ತಾರೆ. ಒಂದು ಕಾರ್ಪೊರೇಷನ್ ಎಲ್ಲ ಕಾರ್ಪೊರೇಟರ್ ಗೆಲ್ಲಬಹುದಾದಂತಹ, ಕಾರ್ಪೊರೇಷನ್ ಎಲೆಕ್ಷನ್ ನಡೆಸ್ಬೋದಂತಹ ಒಂದು ಮೊತ್ತ ಅದು. ಇದು ಸಾಮಾನ್ಯ ಅಲ್ಲ ರೀ. ಇದು ಪ್ರತಿಯೊಂದು ಜನರಲ್ ಬಾಡಿ ಪುಸ್ತಕದಲ್ಲಿ ಕೊಟ್ಟಿರುವಂತಹ, ಪ್ರತಿಯೊಂದು ಆಡಿಟ್ ರಿಪೋರ್ಟ್ನಲ್ಲಿ ಇರುವಂತಹ ಪ್ರತಿಯೊಂದು ಲೆಕ್ಕದಲ್ಲೂ ಇಷ್ಟೆಲ್ಲ ಸಮಸ್ಯೆಗಳಿದ್ದಾವೆ. ಒಂದೇ ಒಂದು ವರ್ಷ, 6 ವರ್ಷಗಳ ಬ್ಯಾಲೆನ್ಸ್ ಶೀಟ್ ಪುಸ್ತಕ ಯಾರ ಹತ್ರ ಇದ್ರೆ ತೆಗೆದು ನೋಡಿ, ಆದಾಯಕ್ಕಿಂತ ಖರ್ಚು ಹೆಚ್ಚಾಗಿದೆ, ನಷ್ಟ ಆಗಿದೆ. ಒಂದು ತಿಂಗಳಿಗೆ ಅವರೇ ಕೊಡುವಂತಹ ಲೆಕ್ಕಾಚಾರದ ಪ್ರಕಾರ, ಅದು ಯಾವ ಲೆಕ್ಕವೋ ನಮಗೆ ಗೊತ್ತಿಲ್ಲ, ಅವರೇ ಕೊಡುವಂತಹ ಲೆಕ್ಕಾಚಾರದ ಪ್ರಕಾರ 20ರಿಂದ 25 ಲಕ್ಷ ರೂಪಾಯಿ ಬಾಡಿಗೆ ಬರುತ್ತೆ. 20ರಿಂದ 25 ಲಕ್ಷ ಬಾಡಿಗೆ ಬರುತ್ತೆ. ಆ 25 ಲಕ್ಷ ತಿಂಗಳ ಬಾಡಿಗೆ ಪ್ರತಿಯೊಬ್ಬ ಕುರುಬನಿಗೂ ಸೇರ್ಬೇಕಾಗಿರುವಂಥದ್ರಿ. ನಮಗೂ ಅದಕ್ಕೆ ಸಂಬಂಧವೇ ಇಲ್ಲ ಅನ್ನೋ ರೀತಿಯಲ್ಲಿ ನಡ್ಕೊಳ್ತಾ ಇದ್ದಾರೆ. ಬಂಧುಗಳೇ, ಡಿಸೆಂಬರ್ 22 ಈ ಡೇಟ್ ಬಗ್ಗೆ ಯಾರಿಗಾದ್ರೂ ಗೊತ್ತಿದೆಯಾ? ಖಂಡಿತ ಗೊತ್ತಿರಕ್ಕಿಲ್ಲ. ಕರ್ನಾಟಕ ಪ್ರದೇಶ ಕುರುಬರ ಸಂಘ ಅಂತೇಳಿ ಹಿರಿಯರು ಸಮುದಾಯಕ್ಕೆ ಒಂದು ಆಸ್ತಿ ಆಗಬೇಕು ಅಂತೇಳಿ ಬೆಂಗಳೂರಿನ ಗಾಂಧಿನಗರದಲ್ಲಿ 100 ವರ್ಷಗಳ ಹಿಂದೆ ಕರ್ನಾಟಕ ಪ್ರದೇಶ ಕುರುಬರ ಸಂಘವನ್ನು ಸ್ಥಾಪನೆ ಮಾಡ್ತಾರೆ. 2019 ಡಿಸೆಂಬರ್ 22ನೇ ತಾರೀಕು ಚುನಾವಣೆ ನಡೆಯುತ್ತೆ. 5 ವರ್ಷಗಳ ಕಾಲ ಒಂದೇ ಒಂದು ಮೀಟಿಂಗ್ ಮಾಡದೆ ಅಲ್ಲಿ ಏನಾಯ್ತು, ಏನ್ ಕತೆ, ಬಾಡಿಗೆ ಎಷ್ಟು ಬಂತು, ಮತ್ತೊಂದು ಏನ್ ಬಂತು ಅಂತ ಏನೂ ಹೇಳದೆ 5 ವರ್ಷಗಳ ಜನರಲ್ ಬಾಡಿಯನ್ನ DR ಅವರಿಗೆ ಲೆಟರ್ ಕೊಟ್ಟ ನಂತರ ಅಲ್ಲಿ ಜನರಲ್ ಬಾಡಿ ಮಾಡ್ತಾರೆ. ಜನರಲ್ ಬಾಡಿ ಆದ ನಂತರ ವಿಸರ್ಜನೆ ಆಗಬೇಕಾಗಿತ್ತು, ಚುನಾವಣೆಗೆ ಹೋಗ್ಬೇಕಾಗಿತ್ತು, ಆ ಚುನಾವಣೆಯಲ್ಲಿ ಬೇರೆಯವ್ರಿಗೆ ಅವಕಾಶ ಕೊಡಬೇಕಾಗಿತ್ತು. ಯಾವುದನ್ನೂ ಮಾಡಲಿಲ್ಲ.
ಡಿಸೆಂಬರ್ 22 ಮುಗೀತು. 2024ಕ್ಕೆ ಮುಗಿದಿರುವಂಥದ್ದು. 2025 ಡಿಸೆಂಬರ್ 22 ಬಂತು. ಇವತ್ತಿನವರೆಗೂ 1 ವರ್ಷ ಮಾಜಿಗಳಾಗಿದ್ರೂ ಸಹ 118 ಜನ ಡೈರೆಕ್ಟರ್ಗಳಲ್ಲಿ ಎಲ್ಲರೂ ಮಾಜಿಗಳಾಗಿದ್ದಾರೆ. ಕಾರ್ಯಕಾರಿ ಸಮಿತಿಯಲ್ಲಿರುವಂಥವ್ರು ಎಲ್ಲರೂ ಮಾಜಿಗಳಾಗಿದ್ದಾರೆ. ಆದರೂ ಸಹ 1 ವರ್ಷಗಳ ಕಾಲ ನಮಗೂ ಅದಕ್ಕೆ ಸಂಬಂಧವೇ ಇಲ್ಲ ಅನ್ನೋ ರೀತಿಯಲ್ಲಿ ನಡ್ಕೊಳ್ಬೇಕಾಗಿದ್ದಂಥವರು ಇವತ್ತು ಮಾಜಿಗಳಾಗಿದ್ರು ನಾವು ಹಾಲಿಗಳು ಹಾಲಿಗಳು ಅನ್ನೋ ರೀತಿಯಲ್ಲಿ ಸಭೆಗಳನ್ನ ಮಾಡ್ತಾ ಇದ್ದಾರೆ. ಆಡಳಿತಾಧಿಕಾರಿ ನೇಮಕ ಮಾಡಿಲ್ಲ. ಇಲ್ಲಿ ಇಷ್ಟ ಬಂದ ಹಾಗೆ ಅಧಿಕಾರವನ್ನ ಮಾಡ್ತಾ ಇದ್ದಾರೆ. ಯಾರದ್ದದು? ನಾನು ಸ್ಪಷ್ಟಪಡಿಸ್ತೇನೆ. 118 ಜನ ಡೈರೆಕ್ಟರ್ಗಳು, ಮಾಜಿ ಡೈರೆಕ್ಟರ್ಗಳು ಅಂತ ನಾನು ಹೇಳ್ತೇನೆ, ಮಾಜಿ ಆಡಳಿತ ಮಂಡಳಿಯ ಸದಸ್ಯರು ಅಂತ ಹೇಳ್ತಾನೆ. ವೈಯಕ್ತಿಕವಾಗಿ ನಿಮ್ಮ ಮೇಲೆ ಯಾವುದೇ ನಮಗೆ ಸಿಟ್ಟಿಲ್ಲ. ಆದರೆ ನಿಮಗೆ ಇಡೀ ಕರ್ನಾಟಕದಲ್ಲಿರುವಂತಹ ಕುರುಬ ಸಮುದಾಯ 2019ರಲ್ಲಿ ನಿಮಗೆ ಜವಾಬ್ದಾರಿಯನ್ನು ಕೊಟ್ಟಿತ್ತು. ಎಲ್ಲ ಜಿಲ್ಲೆಗಳಿಂದ ಜವಾಬ್ದಾರಿಯನ್ನ ಕೊಟ್ಟಿತ್ತು, ನಿರ್ದೇಶಕರನ್ನಾಗಿ ಮಾಡಿ. ನೀವು ಯಾರಾದರೂ 5 ವರ್ಷಗಳ ಕಾಲ, ಅಂದ್ರೆ 2024 ಡಿಸೆಂಬರ್ 22, 5 ವರ್ಷಗಳ ಕಾಲ ನೀವು ಡೈರೆಕ್ಟರ್ಗಳಾಗಿದ್ರಿ, ಆಡಳಿತ ಮಂಡಳಿಯಲ್ಲಿ ಪದಾಧಿಕಾರಿಗಳಾಗಿದ್ರಿ. ಈ ಸಮುದಾಯಕ್ಕೆ ನ್ಯಾಯ ಒದಗಿಸಿಕೊಡುವಂತಹ ಕೆಲಸ ಏನಾದರೂ ಮಾಡಿರೋದಿದೆಯಾ? ಆಯಾ ಜಿಲ್ಲೆಗಳಲ್ಲಿ ನಾವು ಈ ಕೆಲಸ ಮಾಡಿದ್ದೀವಿ ಅಂತೇಳಿ ಸಮಾಜದ ಮುಂದೆ ಹೇಳಿರುವಂಥದ್ದಿದೆಯಾ? ಪುಸ್ತಕಗಳನ್ನ ಮೂಲಕ ಏನಾದರೂ ಪ್ರಿಂಟ್ ಮಾಡಿ ಹೇಳಿರುವಂಥದ್ದಿದೆಯಾ? ಖಂಡಿತವಾಗಲೂ ನನಗಂತೂ ಕಾಣಲೇ ಇಲ್ಲ, ನನಗಂತೂ ಕಾಣಲೇ ಇಲ್ಲ. ಹಾಗಾದ್ರೆ ಡೈರೆಕ್ಟರ್ಗಳು ಯಾಕಾದ್ರಿ? ಹೋಗ್ಲಿ, 5 ವರ್ಷಗಳ ಕಾಲ ನೀವು ಅಧಿಕಾರವನ್ನ ಮಾಡಿ 2024 ಡಿಸೆಂಬರ್ 22ಕ್ಕೆ ನಮ್ಮ ಅವಧಿ ಮುಗೀತು, ನಾವು ಬಿಟ್ಕೊಡ್ಬೇಕು ಅನ್ನೋ ಮನಸ್ಥಿತಿನೂ ಬರದೇ ಇರುವಂಥದ್ದು ಬಹಳ ಬೇಸರದ ಸಂಗತಿ ಅಲ್ವಾ? 6 ವರ್ಷಗಳ ಆಡಿಟ್ ರಿಪೋರ್ಟ್ ಅನ್ನ ಬಿಡುಗಡೆ ಮಾಡುವಂತಹ ಸಮಯದಲ್ಲಿ ಅಲ್ಲಿ ನಡ್ಕೊಂಡಂತಹ ರೀತಿ ಯಾವ ರೀತಿ ಇತ್ತು ರೀ? ಯಾವ ರೀತಿ ಇತ್ತು? 1,24,000 ಜನ ಇರುವಂತಹ ಸದಸ್ಯರು, ಅಜೀವ ಸದಸ್ಯರನ್ನ ಅವರಿಗೆ ಸರಿಯಾದಂತಹ ಆಹ್ವಾನ ಕೊಡದೆ ಇಡೀ ಜನರಲ್ ಬಾಡಿ ಮೀಟಿಂಗ್, 6 ವರ್ಷಗಳ ಜನರಲ್ ಬಾಡಿ ಮೀಟಿಂಗ್ ಅಲ್ಲಿ ಬುಕ್ಕಲ್ಲಿ ಸೈನ್ ಮಾಡಿ ಐಡೆಂಟಿ ಕಾರ್ಡ್ ನಂಬರ್ ಹಾಕದೇ ಇರುವಂಥವರು ಸೇರಿ ಹಾಕಿರುವಂಥವರ ಸಂಖ್ಯೆ ಬರೀ 114 ಜನ ಮಾತ್ರ, ಬರೀ 114 ಜನ ಮಾತ್ರ. ಅಲ್ಲಿ ನಡೆದಂತಹ ಗಲಭೆಗಳು ಏನು? ಅಲ್ಲಿ ನಡೆದಂತಹ ಗಲಾಟೆ ಏನು?